ನಮ್ಮ ಹತ್ರ 125 ರೂಪಾಯಿಂದ ಕುರ್ತಿ ಸ್ಟಾರ್ಟ್ ಆಗ್ತಿದೆ. ನೋಡಿ, ನೀವೇ ನೋಡಿ, ಕಲರ್ ನೋಡಿ. ಅದೇ ತರ ನೋಡಿ ಕಲರ್, ಇದು ಒಂದು ಕಲರ್ ಇದೆ. ಇದು ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ, ಕಲರ್ ಕಲರ್ ಇದೆ. ಈಗ ನೀವು ನೋಡ್ತಾ ಇದ್ರಲ್ಲ, ಇದು ಪ್ಯೂರ್ ಕಾಟನ್ ಇದು. ಇದರಲ್ಲಿ ಶ್ರಿಂಕೇಜ್ ಪ್ರಾಬ್ಲಮ್ ಆಗಲಿ, ಕಲರ್ ಡಲ್ ಆಗೋದಾಗ್ಲಿ, ಯಾವುದೇ ಪ್ರಾಬ್ಲಮ್ ಬರಲ್ಲ. ಏನಾದ್ರು ಬಂದ್ರೆ ಪೀಸ್ ಟು ಪೀಸ್ ಗ್ಯಾರಂಟಿ ಕೊಡ್ತೀವಿ ಸರ್. ನೋಡಿ ಸರ್, ನೋಡಿ, ಇದೆಲ್ಲ ಪ್ರಿಂಟೆಡ್ ಬರುತ್ತೆ. ಇದೆಲ್ಲ ಪ್ರಿಂಟೆಡ್ ಹೋಗಲ್ಲ ಇದು. ಇದೆಲ್ಲ ಗ್ಯಾರಂಟಿ ಕೊಡ್ತೀವಿ ಸರ್ ನಾವು. ಇವೆಲ್ಲ ಜಸ್ಟ್ ₹125 sir. ಆವಾಜ ಇದು, ಪಕ್ಕಾ ಒರಿಜಿನಲ್ ಆವಾಜ ಇದು. ಕಲರ್, ಎಂಬ್ರಾಯ್ಡ್ರಿ ಹೆಂಗಿದೆ, ಸ್ಟಿಚಸ್ ನೋಡಿ. ಈ ತರ ಸ್ಟಿಚಿಂಗ್ ಫಿನಿಶ್ ಎಲ್ಲ ಒರಿಜಿನಲ್ ಅಲ್ಲೇ ಬರೋದು, ಕಾಪಿನಲ್ಲಿ ಯಾವ್ದು ಈ ತರ ಬರೋದಿಲ್ಲ. ನೋಡಿ, ಇಲ್ಲಿ ಡಿಸೈನಿಂಗ್ ಯಾವ ತರ ಇದೆ ಬಾರ್ಡರ್ ಎಲ್ಲ. ಇದು ಒಂದು ಪ್ಯಾಟರ್ನ್ ಅಲ್ಲಿ ಇದೆ. ಎಲ್ಲಾ ಸೈಜು ಸಿಗುತ್ತೆ ನಿಮ್ಗೆ. ಇಂಟರ್ಲಾಕ್ ಸ್ಟಿಚಿಂಗ್ ಯಾವ ತರ ಮಾಡಿದ್ದಾರೆ ಅಂತ. ಇದು ಬಂದ್ಬಿಟ್ಟು ಒರಿಜಿನಲ್ ಅಲ್ಲಿ ಮಾತ್ರ ಈ ತರ ಮಾಡಕ್ಕಾಗೋದು. ಆವಾಜ್ ನೋಡಿ, ಇದು ಒಂಥರ ಪ್ಯಾಟರ್ನ್ ಇದು, ಚೆನ್ನಾಗಿದೆ ಇದು. ಫಾಸ್ಟ್ ಮೂವಿಂಗ್ ಕಲರ್ ಸರ್ ಇದು. ಒಂದೊಂದು ಪ್ರಿಂಟ್ ನೋಡಿ ಯಾವ ತರ ಬಂದಿದೆ. ಇಲ್ಲಿ ನೋಡಿ, ಡಿಸೈನ್ ನೋಡಿ ಯಾವ ತರ ನೋಡಿ. ಇದು ನಮ್ಮ ಹತ್ರ ಫಾಸ್ಟ್ ಮೂವಿಂಗ್ ಇರುವಂತ kurtis ಇದು. A line tie and dye kurtis. ನೋಡಿ, ನಮ್ಮ ಹತ್ರ ಸಿಕ್ಕಾಪಟ್ಟೆ ಡಿಸೈನ್ ಗಳೆಲ್ಲ ಇದಾವೆ. ಟ್ರೆಂಡಿ ಟ್ರೆಂಡಿ ಡಿಸೈನ್ ಗಳೆಲ್ಲ ಇದಾವೆ ನೋಡಿ. ಫಾಯಿಲ್ ಫ್ಯಾಬ್ರಿಕ್ ಇದು, 2 Piece Set. ಇದು ಪ್ರಿಂಟ್ ನೋಡಿ ಯಾವ ತರ ಬಂದಿದೆ ಅಂತ. ಮ್ಯಾಚಿಂಗ್ ಕಲರ್ ಪ್ಯಾಂಟ್ ಇದು. ನಾವು ಕೊಡ್ತಾ ಇದೀವಿ ಇದು ಜಸ್ಟ್ 350 ರುಪೀಸ್ಗೆ. ನಮ್ಮ ಹತ್ರ ಯಾವುದೇ ತರ ಬಟ್ಟೆ ತಗೊಳ್ಳಿ, ಚೋರ್ ಸೈಜ್ ಯಾವ್ದು ಇರಲ್ಲ, ಎಲ್ಲ ಪಕ್ಕಾ ಸೈಜ್ ಇದು. ಕಾರ್ಡ್ ಸೆಟ್ ಅಲ್ಲಿ ಫಾಸ್ಟ್ ಮೂವಿಂಗ್ ಇದು. ಫ್ಯಾಬ್ರಿಕ್ ಇದೆಯಲ್ಲ, ಇದು ಪ್ರೀಮಿಯಂ ಕ್ವಾಲಿಟಿ ಫ್ಯಾಬ್ರಿಕ್ ಇದು. ಇದು ಎಷ್ಟು ಡೀಸೆಂಟ್ ಆಗಿದೆ ನೋಡಿ ಸರ್. ಇದು ಪ್ರಿಂಟೆಡ್ ಪ್ಲಾಜಾ ಪ್ಯಾಂಟ್ ಇದು, ಪ್ರಿಂಟೆಡ್ ಇದು. ನೋಡಿ, ಇದು ಯೆಲ್ಲೋ ಕಲರ್ ಪ್ರಿಂಟೆಡ್ ಯಾವ ತರ ಕಲರ್ ಇದೆ ನೋಡಿ. ನಮ್ಮ ಅಂಗಡಿ ಬರೋರು ಇದನ್ನ ತಗೊಳ್ದೆ ಅಂತೂ ಹೋಗೋದೇ ಇಲ್ಲ. ಕಾರ್ಡ್ ಸೆಟ್ ಅಲ್ಲಿ ಇನ್ನೊಂದು ವೆರೈಟಿ ನೋಡಿ, ಇದು Umbrella ಟಾಪ್, ಪ್ಲಾಜಾ ಪ್ಯಾಂಟ್. ಇದಂತೂ ನೀವು ಮಾರ್ಕೆಟ್ ಅಲ್ಲಿ ಎಲ್ಲೂ ಸಿಗಲ್ಲ ಇದು. ನೋಡಿ, ಇದ್ರಲ್ಲಿ ಸಿಕ್ಕಾಪಟ್ಟೆ ಕಲರ್ಸ್ ಇದೆ, ಪ್ರಿಂಟ್ಸ್ ಇದೆ. ಇದೆಲ್ಲ ಜಸ್ಟ್ ₹375 ಸರ್ ಇದು. ಇದೆಲ್ಲ ನಿಮ್ಗೆ ಲೇಸ್ ಅಲ್ಲಿ ಬರುತ್ತೆ ಸರ್ ಇದು. ನೋಡಿ, ಇದೆಲ್ಲ ಲೇಸ್ ವರ್ಕ್. ಕಾರ್ಡ್ ಸೆಟ್ ಅಲ್ಲಿ ಇದು ಒಂದು ಪ್ರಿಂಟ್. ಇದು ನೋಡಿ, ಇದು ಕಾಲರ್ ನೆಕ್ ಕಾಲರ್ ಬರುತ್ತೆ ಇದು. ಪ್ಯಾಂಟ್ ಸಿಗರೆಟ್ ಪ್ಯಾಂಟ್ ಬರುತ್ತೆ. ಇದು ಒಂದು ವೆರೈಟಿ ಇದೀರಿ. ಖಾದಿ ಕಾಟನ್ ಅಲ್ಲಿ 3 Piece Set. ಇದು ಸಮ್ಮರ್ ಗೆ ಒಂದು ಏಳ್ ಮಾಡಿಸಿದಂತ ಸೆಟ್ ಸರ್ ಇದು. ಪ್ಯಾಂಟ್ ಕ್ವಾಲಿಟಿ ಕೂಡ ನೋಡಬಹುದು ನೀವು, ಎಷ್ಟು ಚೆನ್ನಾಗಿದೆ ಅಂತ. ಇದ್ರ 2.5 ಮೀಟರ್ ದುಪ್ಪಟ ಬರುತ್ತೆ ಸರ್. ಈ ದುಪ್ಪಟಾಗೆ ಬೆಲೆ ಕೊಡ್ಬೇಕಾಗುತ್ತೆ ಸರ್ ನೀವು. ಸರ್, ಈ 3 Piece Set ಬೆಲೆ ಜಸ್ಟ್ ₹300 ಸರ್ ಇದು. ನಮಸ್ಕಾರ ಸರ್, ನಮ್ದು Bahumukhi Fashion ಅಂತ. ನಾವು ladies wear wholesale dealers sir. ನಮ್ಮ ಹತ್ರ only wholesale, not single piece available. ಈ ತರ ಬಂಡಲ್ ಟು ಬಂಡಲ್ ತಗೊಬೇಕು. ಯಾರೆಲ್ಲ ರೀಸೆಲ್ಲಿಂಗ್ ಮಾಡ್ತಾ ಇದ್ದೀರಾ, ಮನೇಲೇ ವ್ಯಾಪಾರ ಮಾಡ್ತಾ ಇದ್ದೀರಾ, ಶಾಪ್ ಇಟ್ಟಿದ್ದೀರಾ, ನೀವೆಲ್ಲ ಬಂದು ಇಲ್ಲಿ ತಗೊಬೋದು. ಜಸ್ಟ್ 125 ರೂಪಾಯಿಂದ ನಮ್ಮ ಹತ್ರ ಕುರ್ತಿ ಸ್ಟಾರ್ಟ್ ಆಗ್ತಿದೆ. ನಮ್ಮ ಹತ್ರ kurtis, two piece, three piece set, co-ord set ಎಲ್ಲ ಅವೈಲೇಬಲ್ ಇದೆ. ನಮ್ಮ ಶಾಪ್ ಲೊಕೇಟ್ ಆಗಿರೋದು ಮಾಗಡಿ ಮೇನ್ ರೋಡ್, ಅಂಜನಾ ನಗರ, ನಿಯರ್ ಈಸ್ಟ್ ವೆಸ್ಟ್ ಕಾಲೇಜು. ನಿಮ್ಗೆ ಏನಾದ್ರು ಅಡ್ರೆಸ್ ಗೊತ್ತಾಗಿಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ, ಕಾಲ್ ಮಾಡಿ. ನೀವು ಡೈರೆಕ್ಟ್ ನಮ್ಮ ಶಾಪ್ಗೆ ಬಂದು ವಿಸಿಟ್ ಮಾಡ್ಬೋದು. ಆಗ್ಲಿಲ್ಲ ಅಂದ್ರೆ ವಿಡಿಯೋ ಕಾಲ್ ಫೆಸಿಲಿಟೀಸ್ ಇದೆ. ನಮ್ದು all over India courier facilities ಇದೆ. ಕೊರಿಯರ್ ಚಾರ್ಜಸ್ ಮಾತ್ರ ಸಪರೇಟ್ ಆಗಿದೆ ಸರ್. ಮೊದಲಿಗೆ ಆವಾಜ ಇದು, ಪಕ್ಕಾ ಒರಿಜಿನಲ್ ಆವಾಜ ಇದು. ಕಲರ್, ಎಂಬ್ರಾಯ್ಡ್ರಿ ಹೆಂಗಿದೆ, ಸ್ಟಿಚಸ್ ನೋಡಿ. ಈ ತರ ಸ್ಟಿಚಿಂಗ್ ಫಿನಿಶ್ ಎಲ್ಲ ಒರಿಜಿನಲ್ ಅಲ್ಲೇ ಬರೋದು, ಕಾಪಿನಲ್ಲಿ ಯಾವ್ದು ಈ ತರ ಬರೋದಿಲ್ಲ. ಇಲ್ಲಿ ನೋಡಿ, ಇಲ್ಲಿ ಡಿಸೈನಿಂಗ್ ಯಾವ ತರ ಇದೆ ಬಾರ್ಡರ್ ಎಲ್ಲ. ಸರ್, ಇದೇ ತರ ಆವಾಜದಲ್ಲಿ ತುಂಬಾ ಪ್ಯಾಟರ್ನ್ಸ್ ಇದೆ, ಕಲರ್ಸ್ ಇದೆ. ಈ ಬ್ಲೂ ಕಲರ್ ನೋಡಿ, ಇದು ಯಾವ ತರ ಇದೆ ಅಂತ. ಇದು ಒಂದು ಪ್ಯಾಟರ್ನ್ ಅಲ್ಲಿ ಇದೆ. ಎಲ್ಲಾ ಸೈಜು ಸಿಗುತ್ತೆ ನಿಮ್ಗೆ. ಇಂಟರ್ಲಾಕ್ ಸ್ಟಿಚಿಂಗ್ ಯಾವ ತರ ಮಾಡಿದ್ದಾರೆ ಅಂತ. ಇದು ಬಂದ್ಬಿಟ್ಟು ಒರಿಜಿನಲ್ ಅಲ್ಲಿ ಮಾತ್ರನೇ ಈ ತರ ಮಾಡಕ್ಕಾಗೋದು. ಆವಾಜದಲ್ಲಿ 15ರಿಂದ 20 ತರ ಕಲರ್ಸ್, ಪ್ಯಾಟರ್ನ್ಸ್ ಎಲ್ಲ ಇದೆ ನೋಡಿ. ಸ್ಲೀವ್ಲೆಸ್ ಇದು ಇನ್ನೊಂದ್ ತರ ಪ್ಯಾಟರ್ನ್ ಇದು ನೋಡಿ. ನೋಡಿ, ಇದು ಒಂಥರ ಪ್ಯಾಟರ್ನ್ ಇದು, ಚೆನ್ನಾಗಿದೆ ಇದು. ಒಳ್ಳೆ ಪ್ರೀಮಿಯಂ ಕ್ವಾಲಿಟಿ ಇದು. ಇದು ನೋಡಿ ಸರ್, ಇದು ಫಾಸ್ಟ್ ಮೂವಿಂಗ್ ಕಲರ್ ಸರ್ ಇದು. ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ ನಮ್ಮ ಹತ್ರ ಈ ಕಲರ್ಗೆ. ಇದೆಲ್ಲ ಫಿನಿಶಿಂಗು, ಇದೆಲ್ಲ ಒರಿಜಿನಲ್ ಮಾತ್ರ ನೀವು ನೋಡಕ್ಕಾಗೋದು. ನೋಡಿ ಯಾವ ತರ ಇದೆ. ಇದೆಲ್ಲ ನಮ್ಮ ಹತ್ರ ಫಾಸ್ಟ್ ಮೂವಿಂಗ್ ಕಲರ್ಸ್ ಇರೋದು ನಮ್ಮ ಹತ್ರ. ನೋಡಿ, ಇದು ಯಾವ ತರ ಇದೆ ನೋಡಿ. ಒಂದೊಂದು ಪ್ರಿಂಟ್ ನೋಡಿ ಯಾವ ತರ ಬಂದಿದೆ. ಇಲ್ಲಿ ನೋಡಿ, ಡಿಸೈನ್ ನೋಡಿ ಯಾವ ತರ ಇದೆ ಇಲ್ಲಿ ನೋಡಿ ಸರ್. ನೋಡಿ, ಎಂಬ್ರಾಯ್ಡ್ರಿ ವರ್ಕ್ ತುಂಬಾ ಜನ ಕೇಳ್ತಿರ್ತಾರೆ. ನೋಡಿ ಯಾವ ತರ ಇದೆ ಅಂತ ಇದು. ಇದೆಲ್ಲ ಎಂಬ್ರಾಯ್ಡ್ರಿ ವರ್ಕ್ಗಳು ಇವೆಲ್ಲ ನೋಡಿ. ಕಲರು ನೋಡಿ, ಇದು ಆವಾಸದಲ್ಲಿ ನೀವು ಸಾಮಾನ್ಯವಾಗಿ ನೋಡ್ತಾ ಇರ್ತೀರಾ ಇದೆಲ್ಲ ಕಡೆನು ಸರ್. ಇದು ಕೂಡ ಒಂದು ಪ್ಯಾಟರ್ನ್, ಕಾಟನ್ ಅಲ್ಲಿ ಎ ಲೈನ್ ಬರುತ್ತೆ ನೋಡಿ. ಇಲ್ಲಿ ಎಲ್ಲದಕ್ಕೂ ಬಟನ್ಸ್ ಇದೆ ಇದು ನೋಡಿ ಸರ್. ನೋಡಿ, ತುಂಬಾ ಕಲರ್ಸ್ ಇದೆ ನಮ್ಮ ಹತ್ರ. ಇದು ನೋಡಿ, ಇದು ಒಂದ್ ಕಲರ್ ನೋಡಿ, ಡಿಸೈನ್ ಯಾವ ತರ ಇದೆ ನೋಡಿ. ಇಲ್ಲಿ ನೋಡಿ, ಇಲ್ಲೊಂದ್ ಕಲರ್ ಇದೆ ನೋಡಿ. ಇದು ಆವಾಜ ನೋಡಿ, ಕಲರ್ ಎಲ್ಲ ಯಾವ ತರ, ಡಿಸೈನ್ ನೋಡಿ ಯಾವ ತರ ಇದೆ ಸರ್. ಇದು ಆವಾಸ ಬಂದ್ಬಿಟ್ಟು ಇದರಲ್ಲಿ ತುಂಬಾ ಪ್ಯಾಟರ್ನ್ ಇದೆ, 15ರಿಂದ 20 ಇದೆ. ವಿಡಿಯೋ ಲೆಂತ್ ಆಗುತ್ತೆ ಅನ್ಬಿಟ್ಟು ನಾನು ನಿಮ್ಗೆ ಕಡಿಮೆ ತೋರಿಸ್ತಾ ಇದ್ದೀನಿ. ಇದು ಆವಾಜ ಪ್ರೀಮಿಯಂ ಕ್ವಾಲಿಟಿ. ಆವಾಜ ಬಂದ್ಬಿಟ್ಟು wholesale price 230 rupees. Single piece ಅಂತೂ ಸಿಗಲ್ಲ. ಈ ತರ ಬಂಡಲ್ ಪ್ಯಾಕ್ ಆಫ್ 9 ಇರುತ್ತೆ. ಈ ಬಂಡಲ್ ಈ ತರ ತಗೊಬೇಕು. ನಾವು ಓನ್ಲಿ ರೀಸೇಲರ್ಸ್ ಮಾತ್ರನೇ ಇದ್ ಮಾಡ್ತಾ ಇರೋದು ಸರ್. ನೋಡಿ, ನಮ್ಮ ಹತ್ರ 125 ರೂಪಾಯಿಂದ kurtis ಸ್ಟಾರ್ಟ್ ಆಗ್ತಿದೆ ನೋಡಿ. ನೀವೇ ನೋಡಿ, ಕಲರ್ ನೋಡಿ, ಜಸ್ಟ್ 125 ರುಪೀಸ್ ನೋಡಿ. ಇದು ನೋಡಿ, ಇದು ನೋಡಿ, ನೋಡಿ ಅದೇ ತರ ನೋಡಿ ಕಲರ್, ಇದೊಂದ್ ಕಲರ್ ಇದೆ, ಇದೊಂದ್ ಕಲರ್ ಇದೆ ನೋಡಿ, ಇದು ಒಂದ್ ಕಲರ್ ಇದೆ ನೋಡಿ. ಇದು ನೋಡಿ, ಇದು ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಕಲರ್ ನೋಡಿ. ಇದೊಂದ್ ಕಲರ್ ಇದೆ ಸರ್. ನೋಡಿ, 125 ಅಂದ್ಬಿಟ್ಟು ಲೋ ಕ್ವಾಲಿಟಿ ಹಾಕಿಲ್ಲ, ಹೈ ಕ್ವಾಲಿಟಿ ಇದೆ ನೋಡಿ. ಥಿಕ್ನೆಸ್ ನೋಡಿ ಯಾವ ತರ ಇದೆ ಅಂತ, ಸ್ಟಿಚಿಂಗ್ ನೋಡಿ ಯಾವ ತರ ಸ್ಟಿಚಿಂಗ್ಸ್ ಯಾವ ತರ ಹಾಕಿದ್ದಾರೆ ಅಂತ. ಒಳ್ಳೆ ಕ್ವಾಲಿಟಿಲೇ ಮಾಡಿರೋದು ಇದು. ಜಸ್ಟ್ 125 ಇದು. ಅದೇ ತರ ಕಲರ್ ಬೇಕಾದಷ್ಟು ಕಲರ್ಸ್ಗಳು ಅವೈಲಬಲ್ ಇದೆ. ಇದೊಂದು ಕಲರ್ ಇದೆ ನೋಡಿ, ಈ ಕಲರ್ ಇದೆ, ಈ ಕಲರ್ ಇದೆ, ಈ ಕಲರ್ ಇದೆ. ಯಾವುದೇ ತರ ಶ್ರಿಂಕೇಜ್ ಪ್ರಾಬ್ಲಮ್ ಆಗ್ಲಿ, ಕಲರ್ ಇದಾಗೋದಾಗ್ಲಿ, ಯಾವುದೇ ತರ ಬರಲ್ಲ. 125 rupees sir. ನೀವು ಇಷ್ಟೋ ತನಕ ನೋಡಿದ್ದು ರಿಯಲ್ ಫ್ಯಾಬ್ರಿಕ್. ಈಗ ನೀವು ನೋಡ್ತಾ ಇದ್ದೀರಲ್ಲ, ಇದು ಪ್ಯೂರ್ ಕಾಟನ್ ಇದು. ಇದರಲ್ಲಿ ಶ್ರಿಂಕೇಜ್ ಪ್ರಾಬ್ಲಮ್ ಆಗ್ಲಿ, ಕಲರ್ ಡಲ್ ಆಗೋದಾಗ್ಲಿ, ಯಾವುದೇ ಪ್ರಾಬ್ಲಮ್ ಬರಲ್ಲ. ಏನಾದ್ರು ಬಂದ್ರೆ ಪೀಸ್ ಟು ಪೀಸ್ ಗ್ಯಾರಂಟಿ ಕೊಡ್ತೀವಿ ಸರ್. ನೋಡಿ ಸರ್, ನೋಡಿ, ಇದೆಲ್ಲ ಪ್ರಿಂಟೆಡ್ ಬರುತ್ತೆ. ಇದೆಲ್ಲ ಪ್ರಿಂಟೆಡ್ ಹೋಗಲ್ಲ ಇದು. ಇದೆಲ್ಲ ಗ್ಯಾರಂಟಿ ಕೊಡ್ತೀವಿ ಸರ್ ನಾವು. ಕಲರ್ಸ್ ಇದೆ, ಯೆಲ್ಲೋ ಕಲರ್ ಇದೆ ನೋಡಿ. ನೋಡಿ ಸರ್, ಗ್ರೀನ್ ಕಲರ್ ಇದೆ. ಇವೆಲ್ಲ ಜಸ್ಟ್ 125 rupees sir. ನೋಡಿ, ಇದು ನಮ್ಮ ಹತ್ರ ಫಾಸ್ಟ್ ಮೂವಿಂಗ್ ಇರುವಂತ kurtis ಇದು. A line tie and dye kurtis ನೋಡಿ. ನಮ್ಮ ಹತ್ರ ಸಿಕ್ಕಾಪಟ್ಟೆ ಡಿಸೈನ್ ಗಳೆಲ್ಲ ಇದಾವೆ, ಟ್ರೆಂಡಿ ಟ್ರೆಂಡಿ ಡಿಸೈನ್ ಗಳೆಲ್ಲ ಇದಾವೆ ನೋಡಿ. ನೋಡಿ ಸರ್, ಜಸ್ಟ್ 250 ರುಪೀಸು. ಇದನ್ನೆಲ್ಲ ನಮ್ಮ ಕಸ್ಟಮರ್ ತಗೊಂಡೋಗ್ಬಿಟ್ಟು 350, 400 ತನಕ ಮಾರ್ಬೋದು ಇದನ್ನ. Tie and dye, A line kurtis ಇವೆಲ್ಲ ಸಿಕ್ಕಾಪಟ್ಟೆ ಕಲರ್ಸ್ ಎಲ್ಲ ಇದಾವೆ ಸರ್. ಈಗ ತೋರಿಸ್ತಾ ಇರೋದು Chinese collar printed A line kurtis. ಇದರಲ್ಲಿ MRP 699 tag ಬರುತ್ತೆ. 265 ಇದು. ಇದ್ರಲ್ಲೂ ತುಂಬಾ ಕಲರ್ಸು, ಪ್ರಿಂಟೆಡ್ಸು ಅವೈಲೇಬಲ್ ಇದೆ. ನೋಡಿ ನೋಡಿ, ಯಾವ ತರ ಕಲರ್ ಇದೆ. ಇದು ನೋಡಿ ಫ್ಲವರ್ಸು. ಇದು ನೋಡಿ, ಇದು ಎಲ್ಲ ಪ್ರಿಂಟೆಡ್ ಇದು. ಅಷ್ಟು ಕಲರ್ಸ್ ಅವೈಲೇಬಲ್ ಇದೆ. ಇದು ಜಸ್ಟ್ 265 ರುಪೀಸು. ಅದಕ್ಕೆ ಸರ್, ಈಗ ನೋಡ್ತಾ ಇದ್ದೀರಾ ಫಾಯಿಲ್ ಫ್ಯಾಬ್ರಿಕ್ ಇದು 2 Piece Set. Top ನೋಡಿ, ಇದು ಟಾಪ್ ನೋಡಿ, ಇದು ಪ್ರಿಂಟ್ ನೋಡಿ ಯಾವ ತರ ಬಂದಿದೆ ಅಂತ. ಹಂಗೆ ಪ್ಯಾಂಟ್ ನೋಡಿ, ಮ್ಯಾಚಿಂಗ್ ಕಲರ್ ಪ್ಯಾಂಟ್ ಇದು. ಸರ್, ಫಾಯಿಲ್ ಫ್ಯಾಬ್ರಿಕ್ ಅಲ್ಲಿ ತುಂಬಾ ಫಾಸ್ಟ್ ಮೂವಿಂಗ್ ಇದೆ. ನೋಡಿ, ಕಲರ್ಸ್ ನೋಡಿ, ಪ್ರಿಂಟ್ಸ್ ನೋಡಿ ಯಾವ ತರ ಬಂದಿದೆ. ನಾವು ಕೊಡ್ತಾ ಇದೀವಿ ಇದು ಜಸ್ಟ್ 350 ರುಪೀಸ್ಗೆ. ನೀವು ಇದನ್ನ 600 ತನಕ ಮಾರ್ಬೋದು. ರೀಸೇಲರ್ಸ್ ಯಾರಿದ್ದೀರಾ ಅವ್ರೆಲ್ಲ 600 ತನಕ ಮಾರ್ಬೋದು. ನಮ್ಮ ಹತ್ರ ಪ್ರೀಮಿಯಂ ಕ್ವಾಲಿಟಿ ಪ್ರಾಡಕ್ಟ್ ಗಳೇ ಇರೋದು. ನಿಮ್ಗೂ ಯಾವುದೇ ರೀತಿ ಕಸ್ಟಮರ್ ಕಡೆಯಿಂದ ಕಂಪ್ಲೇಂಟ್ಸ್ ಬರಲ್ಲ, ಯಾಕಂದ್ರೆ ನಮ್ಮ ಹತ್ರ ಪ್ರೀಮಿಯಂ ಕ್ವಾಲಿಟಿ ಬಟ್ಟೆಗಳೇ ಇರೋದು. ಸರ್, ಇದು ಕಾರ್ಡ್ ಸೆಟ್ ಅಲ್ಲಿ ಫಾಸ್ಟ್ ಮೂವಿಂಗ್ ಇದು. Chinese collar A line kurti sir ಇದು. ಇದು ಪ್ಯಾಂಟ್, ಇದು ಪ್ಲಾಜಾ ಪ್ಯಾಂಟು. ಇದು ಫ್ಯಾಬ್ರಿಕ್ ಇದೆಯಲ್ಲ, ಇದು ಪ್ರೀಮಿಯಂ ಕ್ವಾಲಿಟಿ ಫ್ಯಾಬ್ರಿಕ್ ಇದು. ಜನ ರೇಟ್ ಜಾಸ್ತಿ ಆದ್ರೂ ದುಡ್ಡು ಕೊಡಕ್ಕೆ ಹಿಂದೆ ಮುಂದೆ ನೋಡಲ್ಲ, ಬಟ್ ಕ್ವಾಲಿಟಿ ಕೇಳ್ತಾರೆ. ಇದು ಎಷ್ಟು ಡೀಸೆಂಟ್ ಆಗಿದೆ ನೋಡಿ ಸರ್ ಇದು. ಸರ್, ಈ ಕಾರ್ಡ್ ಸೆಟ್ ಅಲ್ಲಿ ಪ್ಯಾಂಟ್ ನೋಡಿ ಯಾವ ತರ ಬರುತ್ತೆ. ಪ್ಲಾಜಾ ಪ್ಯಾಂಟ್ ಇದು, ಪ್ರಿಂಟೆಡ್ ಪ್ಲಾಜಾ ಪ್ಯಾಂಟ್ ಇದು. ನೋಡಿ, ಇದೇ ತರ ನಮ್ಮ ಹತ್ರ ಸುಮಾರು ವೆರೈಟೀಸ್ ಪ್ರಿಂಟೆಡ್ಸ್ ಗಳಿದಾವೆ. ಇದು ನೋಡಿ, ಚೀತಾ ಪ್ರಿಂಟೆಡ್ ಇದು. ನೋಡಿ, ಇದು ಯೆಲ್ಲೋ ಕಲರ್ ಪ್ರಿಂಟೆಡ್ ಯಾವ ತರ ಕಲರ್ ಇದೆ ನೋಡಿ. ಇದನ್ನಂತೂ ನಮ್ಮ ಅಂಗಡಿ ಬರೋರು ಇದನ್ನ ತಗೊಳ್ದೆ ಅಂತೂ ಹೋಗೋದೇ ಇಲ್ಲ ಸರ್. ಇದ್ರ ರೇಟು ಜಸ್ಟ್ 475 ರುಪೀಸು. ಇದ್ರ ನೀವು 750, 800 ತನಕ ಮಾರ್ಬೋದು. ಕಾರ್ಡ್ ಸೆಟ್ ಅಲ್ಲಿ ಇನ್ನೊಂದು ವೆರೈಟಿ ನೋಡಿ, ಇದು Umbrella ಟಾಪು, ಪ್ಲಾಜಾ ಪ್ಯಾಂಟು. ಇದಂತೂ ನೀವು ಮಾರ್ಕೆಟ್ ಅಲ್ಲಿ ಎಲ್ಲೂ ಸಿಗಲ್ಲ ಇದು. ನೋಡಿ, ಇದ್ರಲ್ಲಿ ಸಿಕ್ಕಾಪಟ್ಟೆ ಕಲರ್ಸ್ ಇದೆ, ಪ್ರಿಂಟ್ಸ್ ಇದೆ. ನೋಡಿ, ಇದೊಂದು ಕಲರು, ರೆಡ್ ಒಂದು ಕಲರು. ಇದ್ರಲ್ಲಿ ನೋಡಿ ಫ್ಲವರ್ಸ್, ಸ್ಮಾಲ್ ಫ್ಲವರ್ಸ್. ಇದು ನೋಡಿ, ಪ್ರಿಂಟೆಡ್ಸ್ ಯಾವ ತರ ಇದೆ ಅಂತ. ಇದೆಲ್ಲ ಜಸ್ಟ್ 375 ರುಪೀಸ್ ಸರ್ ಇದು. ಸೊ ನೀವು ಇದನ್ನ 650 ಟು 700 ತನಕ ಸೇಲ್ ಮಾಡ್ಬೋದು. ಇದ್ರಲ್ಲಿ ಇನ್ನೂ ತುಂಬಾ ಪ್ರಿಂಟ್ಸ್ ಇದಾವೆ. ಒಂದಕ್ಕಿಂತ ಒಂದು ಪ್ರಿಂಟ್ಸ್ ತುಂಬಾ ಚೆನ್ನಾಗಿದಾವೆ ಸರ್. ಸರ್, ಕಾರ್ಡ್ ಸೆಟ್ ಅಲ್ಲಿ ಇದು ಒಂದು ವೆರೈಟಿ ಸರ್ ಇದು. ಇದೆಲ್ಲ ನಿಮ್ಗೆ ಲೇಸ್ ಅಲ್ಲಿ ಬರುತ್ತೆ ಸರ್ ಇದು. ನೋಡಿ, ಇದೆಲ್ಲ ಲೇಸ್ ವರ್ಕ್ ನೋಡಿ ಸರ್ ಇಲ್ಲಿ. ಸರ್, ಇದಕ್ಕೆ ಸಿಗರೇಟ್ ಪ್ಯಾಂಟ್ಸ್ ಬರುತ್ತೆ. ಇದರಲ್ಲಿ MRP tag 1299 ಬರುತ್ತೆ ಸರ್. ಇದ್ರ ಪ್ರೈಸ್ ಬಂದ್ಬಿಟ್ಟು 490 ರುಪೀಸು. ಇದನ್ನ ನಮ್ಮ ಕಸ್ಟಮರ್ಸ್ಗಳು ಆಲ್ರೆಡಿ 850, 900 ಮಾರ್ತಾ ಇದ್ದಾರೆ ಸರ್. ಇದ್ರ ಸುಮಾರು ಕಲರ್ಸ್ ಬರುತ್ತೆ. ಇದ್ರಲ್ಲೆಲ್ಲ ಲೇಸ್ ವರ್ಕ್ ಬರುತ್ತೆ ಸರ್. ನೋಡಿ ಯಾವ ತರ ಮಾಡಿದಾರೆ ಅಂತ. ಇಲ್ಲಿ ನೋಡಿ, ಲೇಸ್ ವರ್ಕ್ ಇವೆಲ್ಲ. ಸರ್, ಕಾರ್ಡ್ ಸೆಟ್ ಅಲ್ಲಿ ಇದು ಒಂದು ಪ್ರಿಂಟು. ಇದು ನೋಡಿ, ಇದು ಕಾಲರ್ ನೆಕ್ ಕಾಲರ್ ಬರುತ್ತೆ ಇದು. ನೋಡಿ, ಇದು ಸಿಗರೇಟ್ ಪ್ಯಾಂಟ್ ಬರುತ್ತೆ ಸರ್. ಇದು cigarette pant, cigarette pant ಬರುತ್ತೆ. ಇದು ಒಂದು ವೆರೈಟಿ. ಇದು ಫಾಸ್ಟ್ ಮೂವಿಂಗ್ ಇದೆ.
ಆಮೇಲೆ ಇದ್ರಲ್ಲೂ ಸುಮಾರು ಡಿಫ್ರೆಂಟ್ ಕಲರ್ಸ್ ಎಲ್ಲ ಬರುತ್ತೆ ಸರ್. ಇದ್ರ ನೋಡಿ, ಇದು ಯಾವ ತರ ಕಲರ್ಸ್ ಬರುತ್ತೆ ಸರ್. ಒಂದೊಂದು ಕಲರ್ ಒಂದಕ್ಕಿಂತ ಒಂದು ಸೂಪರು. ಕಲರ್ಸ್ ನೋಡಿ ಯಾವ ತರ ಇದೆ ಅಂತ. ಇದ್ರ ಪ್ರೈಸ್ ಬಂದು 475 ರುಪೀಸು ಸರ್. ಬಟ್ಟೆ ಒಳ್ಳೇದ್ ಕೊಟ್ರೆ ಕಸ್ಟಮರ್ ಎಲ್ಲೂ ಹೋಗಲ್ಲ, ಹುಡಿಕೊಂಡ್ ಬರ್ತಾರೆ. ನಮ್ಮ ಹತ್ರ ಕರ್ನಾಟಕದ ಎಲ್ಲಾ ಕಡೆಯಿಂದನೂ ಸಿಕ್ಕಾಪಟ್ಟೆ ಕಸ್ಟಮರ್ಸ್ ಬರ್ತಾರೆ. ಅವ್ರು ಕೇಳೋದು ಒಂದೇ, ಬಟ್ಟೆ ಕ್ವಾಲಿಟಿ ಚೆನ್ನಾಗಿರ್ಬೇಕಷ್ಟೇ. ಎಲ್ಲಾ ಕಡೆಯಿಂದ ನಮ್ಮ ಹತ್ರ ಕಸ್ಟಮರ್ ಬರ್ತಾರೆ. ಆಮೇಲೆ ಏನಾದ್ರು ಬಟ್ಟೆ ಪೀಸ್ ಏನಾದ್ರು ಡ್ಯಾಮೇಜ್ ಆಗಿದ್ರೆ ಪೀಸ್ ಟು ಪೀಸ್ ನಾವು ರೀಪ್ಲೇಸ್ ಮಾಡ್ಕೊಡ್ತೀವಿ. ನಮ್ಮ ಹತ್ರ ಅದಕ್ಕೆ ಕಸ್ಟಮರ್ ಹುಡ್ಕೊಂಡ್ ಬರ್ತಾರೆ ಸರ್. ನಾವು ಇಷ್ಟು ವರ್ಷದಿಂದ ಬಿಸ್ನೆಸ್ ಅಲ್ಲಿ ಇದನ್ನೇ ಮಾಡ್ತಿರೋದು, ಅದಕ್ಕೆ ಕಸ್ಟಮರ್ಸ್ ನಮ್ಮನ್ನ ಹುಡ್ಕೊಂಡ್ ಬರ್ತಾರೆ ಸರ್. ಸರ್, ಇವಾಗ ತೋರಿಸ್ತಾ ಇದೀನಿ ಖಾದಿ ಕಾಟನ್ ಅಲ್ಲಿ 3 Piece Set. ಇದು ಸಮ್ಮರ್ಗೆ ಒಂದು ಏಳ್ ಮಾಡಿಸಿದಂತ ಸೆಟ್ ಸರ್ ಇದು. ಕ್ವಾಲಿಟಿ ಕೂಡ ನೋಡ್ಬೋದು, ನಮ್ಮ ಹತ್ರ ಎಲ್ಲಾ ಸೈಜು ಅವೈಲೇಬಲ್ ಇದೆ. ಇದು khadi cotton cigarette pant. Cigarette pant quality ಕೂಡ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತ. ಇದ್ರ ದುಪ್ಪಟ ನೋಡ್ಬಿಟ್ರೆ 2.5 ಮೀಟರ್ ದುಪ್ಪಟ ಬರುತ್ತೆ ಸರ್. ಈ ದುಪ್ಪಟಗೆ ಬೆಲೆ ಕೊಡ್ಬೇಕಾಗುತ್ತೆ ಸರ್ ನೀವು. ಸರ್, ಈ 3 Piece Set ಬೆಲೆ ಜಸ್ಟ್ 300 ರುಪೀಸ್ ಸರ್ ಇದು. ಖಾದಿ 3 Piece Set ಅಲ್ಲಿ ತುಂಬಾ ಕಲರ್ಸ್ ಬರುತ್ತೆ, ತುಂಬಾ ವೆರೈಟಿ ಕೂಡ ಬರುತ್ತೆ, ಡಿಸೈನ್ ಕೂಡ ಬೇರೆ ಬೇರೆ ಇರುತ್ತೆ. ನೋಡಿ, ಕಲರ್ಸ್ ನೋಡಿ ಯಾವ ತರ ಇದೆ ಅಂತ. ಪಿಂಕ್ ಕಲರ್, ಗ್ರೀನ್ ಕಲರ್, ಇದು ಸೂಪರ್ ಕಲರ್ ಸರ್ ಇದು. ನೋಡಿ, ಒಂದಕ್ಕಿಂತ ಒಂದ್ ಕಲರ್ ನೋಡಿ ಬೆಸ್ಟ್ ಆಗಿದೆ ನೋಡಿ ಸರ್. ಇವೆಲ್ಲ ಖಾದಿ 3 ಪೀಸ್ ಸೆಟ್ಗಳು ಸರ್. ಜಸ್ಟ್ 300 ರುಪೀಸ್ಗೆ ನಿಮಗೆ 3 Piece Set ಸಿಗ್ತಾ ಇದೆ ಸರ್. ನಮ್ಮ ಹತ್ರ ಯಾವುದೇ ತರ ಬಟ್ಟೆ ತಗೊಳ್ಳಿ, ಚೋರ್ ಸೈಜ್ ಯಾವ್ದು ಇರಲ್ಲ, ಎಲ್ಲ ಪಕ್ಕಾ ಸೈಜು. ನೋಡಿದ್ರಲ್ಲ, ಇದೇ ತರ ವೆರೈಟಿ ನಮ್ಮ ಹತ್ರ ತುಂಬಾ ಇದಾವೆ. ನಾವ್ ಹೇಳ್ತಾ ಹೋದ್ರೆ ವಿಡಿಯೋ ತುಂಬಾ ಲೆಂತ್ ಆಗುತ್ತೆ. ಇನ್ನು ಬಾಟಮ್ಸ್ ವೇರ್ ಎಲ್ಲ ಇದಾವೆ, ಅದೇ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ನಿಮ್ಗೆ ಈ ಕಲೆಕ್ಷನ್ ಇಷ್ಟ ಆಗಿದ್ರೆ, ನೀವು ದೂರದಲ್ಲಿದ್ರೆ ಆನ್ಲೈನ್ ಡೆಲಿವರಿ ಕೂಡ ನಮ್ಗೆ ಅವೈಲೇಬಲ್ ಇದೆ. ಅದ್ರ ಚಾರ್ಜಸ್ ಮಾತ್ರ ನೀವು ಕೊರಿಯರ್ ಚಾರ್ಜಸ್ ಮಾತ್ರ ನೀವು ಕೊಡ್ಬೇಕಾಗುತ್ತೆ. ಆಮೇಲೆ ಯಾರು ದೂರಿಂದ ಬರ್ತೀರೋ ಒಂದ್ಸಲಿ ಕಾಲ್ ಮಾಡ್ಕೊಂಡು ನೀವು ಬನ್ನಿ. ಏನೇ ಡೌಟ್ಸ್ ಇದ್ರು ಸ್ಕ್ರೀನ್ ಮೇಲೆ ಇರೋ ನಂಬರ್ಗೆ ಕಾಲ್ ಮಾಡ್ಕೊಂಡ್ ಬನ್ನಿ. Thank you, thank you so much. Bahumukhi Fashion.